Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಹರ್ ಘರ್ ತಿರಂಗ ಎಂಬ ರ್ಯಾಲಿ, ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಬೈಕ್ ರ್ಯಾಲಿಗೆ ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಚಾಲನೆ ನೀಡಿದರು. ಬೈಕ್ನಲ್ಲಿ ಆ, ತಿರಂಗ ಒಂದು ಹರ್ ಘರ್ ತಿರಂಗ ಯಾತ್ರೆಗೆ ಚಾಲನೆಯನ್ನು ನೀಡಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೈಕ್ಗಳಲ್ಲಿ ಬಿಜೆಪಿ ಕಾರ್ಯಕರ್ತರ ಜೊತೆ ಸಂಚರಿಸಿ ಜಾಗೃತಿಯನ್ನ ಮೂಡಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ತಿರಂಗ ಯಾತ್ರೆ ಆಗಸ್ಟ್ ಹತ್ತು ಆಗಸ್ಟ್ ಹತ್ತರಿಂದ ಹದಿನಾಲ್ಕರವರೆಗೆ ಪ್ರತಿ ಮಂಡಲದಲ್ಲಿ ತಿರಂಗ ಯಾತ್ರೆ ಹಾಗೂ ಮಹಿಳಾ ಮೋರ್ಚಾದಿಂದ, ಯುವ ಮೋರ್ಚಾದಿಂದ ಪ್ರಮುಖವಾಗಿ ಈ ಒಂದು ಮೋರ್ಚಾಗಳಿಂದ ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ, ಹಮ್ಮಿಕೊಂಡಿದ್ದೀವಿ. ಆಗಸ್ಟ್ ಹದಿಮೂರರಿಂದ ಹದಿನೈದರವರೆಗೆ ಎಲ್ಲ ಮನೆ ಮನೆ ಆ, ಮತ್ತು ಸಂಸ್ಥೆಗಳ ಮೇಲೆ ತಿರಂಗ ತಿರಂಗ ಧ್ವಜ ಹಾರಿಸುವ ಕಾರ್ಯಕ್ರಮ ಹಾಗೂ ಹದಿನೈದರ ಸಂಜೆ ಧ್ವಜವನ್ನು ಆ, ಈ ಮೂಲಕ ತಿಳಿ ಇಳಿಸುವುದು ಕಡ್ಡಾಯ. ಆ, ಸಂಜೆ ಹದಿನೈದರ ಸಂಜೆ ಕಡ್ಡಾಯವಾಗಿ ಆರು ಗಂಟೆ ನಂತರ ಇಳಿಸುವ ಒಂದು ಈ ಕಾರ್ಯಕ್ರಮ ಮೈ ಹಾಗೂ ಮಹಿಳೆ ಮತ್ತು ಆ- ಆ ಹೆಚ್ಚಿನದಾಗಿ ಮಕ್ಕಳ ಆ, ಕೈಯಿಂದ ಧ್ವಜಾರೋಹಣ ಮಾಡುವಂಥ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸಂಜೆ ಹದಿನೈದರ ಸಂಜೆ.
ಹದಿಮೂರರಿಂದ ಹದಿನಾಲ್ಕರವರೆಗೆ ಇವರ ಯೋಧ ವೀರ ಯೋಧರು ಹಾಗೂ ಹೋರಾಟಗಾರರು ಪ್ರಥಮ ಸ್ಮಾ ಸ್ಮಾರಕ ಸ್ವಚ್ಛತಾ ಕಾರ್ಯಕ್ರಮ, ಹಲವಾರು ಕಾರ್ಯಕ್ರಮಗಳನ್ನು ಈ ಮೂಲಕ ಹಮ್ಮಿಕೊಂಡಿರ್ತೀವಿ. ಹಲವಾರು ಯೋಧರು ಮತ್ತು ಹುತಾತ್ಮರು ಹಾಗೂ ಪೊಲೀಸ್ ಸಿಬ್ಬಂದಿ ಸಿಬ್ಬಂದಿಗಳ ಮನೆಯ ಮೇಲೆ ಹಾಗೂ ಸಾಧಕರ ಮನೆಯ ಮೇಲೆ ಧ್ವಜವನ್ನು, ತಿರಂಗ ಧ್ವಜವನ್ನು ಹಾರಿಸುವಂಥ ಈ ಒಂದು ಕಾರ್ಯಕ್ರಮವನ್ನು ಆ, ಹಮ್ಮಿಕೊಂಡಿದ್ದೀವಿ ಹಾಗೂ ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಆಗಸ್ಟ್ ಹದಿನಾರರ ಸಂಜೆ
ಹದಿನಾಲ್ಕರ ಸಂಜೆ. ಆಗಸ್ಟ್ ಆಗಸ್ಟ್ ಹದಿನ ಆಗಸ್ಟ್ ಹದ್
ಆ ಹದಿನಾ ಒಂದು ಆ, ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಇವತ್ತು ಈ ದಿನ ಈಗ ತಿರಂಗ ಯಾತ್ರೆಯನ್ನು ಕೂಡ ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ, ಯುವ ಮುಖಂಡರು ಆಗಿರ್ತಕ್ಕಂಥ ಮಾಡಾಳ್ ಮಲ್ಲಿಕಣ್ಣ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಸ್ವ ಹೃತ್ಪೂರ್ವಕದ ಅಭಿನಂದನೆಗಳನ್ನು ಕೂಡ ತಿಳಿಸ್ತಾ ಇದ್ದೀವಿ. ಈ ಮೂಲಕ ಈ ಒಂದು ಪಂಜಿನ ಮೆರವಣಿಗೆ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಕಾರ್ಯಕರ್ತರು, ಎಲ್ಲ ಸರ್ವ ಸದಸ್ಯರುಗಳು ಕೂಡ, ಎಲ್ಲ ಸಾಧಕರು, ಆ, ಯೋಧರು, ಆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರು ಎಲ್ಲರೂ ಕೂಡ ಕ- ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಳ್ಳಿ. ನಮ್ಮ ಮಂಡಲದ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು, ಮುಖ್ಯ ಮುಖಂಡರುಗಳು ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲ ಆಗಮಿಸಿದ್ದಲ್ಲಿ ಈ ಕಾರ್ಯಕ್ರಮ ಖಂಡಿತ ಯಶಸ್ವಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಈ ಮೂಲಕ ಹೇಳ್ತಾ ನಾನು ಎರಡು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಿಮ್ಮ ನಮ್ಮ ಮುಖಂಡರುಗಳ ಮನೆ ಮೇಲ್ಗಡೆ ನೀವು ತಿರಂಗ ಧ್ವಜವನ್ನ ಆರಿಸೋದ್ರ ಮುಖಾಂತರ ಅದನ್ನ ಫೋಟೋ ತೆಗೆದು ಸರಳ ಆಪ್ಲಿಗೆ ಸರಳ ಆಪಿಗೆ ಅಪ್ಲೋಡ್ ಮಾಡಬೇಕು ಪ್ರತಿ ಬೂತಿಂದನೂ. ಇವತ್ತು ಸಂಜೆ ಒಳಗೆ ಈ ಕೆಲಸ ಇಡೀ ನಮ್ಮ ತಾಲೂಕು ತುಂಬ ಆಗಬೇಕು. ನಿಮ್ಮ ನಿಮ್ಮ ಊರುಗಳಿಗೆ ನಮ್ಮ ಮುಖಂಡರ ಮನೆಗಳ ಮೇಲೆ ನೀವು ಯಾವ್ದಾರು ಒಬ್ರು ಮುಖಂಡರ ಮನೆ ಇಲ್ಲ ಬೂತ್ ಅಧ್ಯಕ್ಷರು ಇಲ್ಲ ನಮ್ಮ ಆ, ರ- ಜ- ಜಿಲ್ಲಾ ರಾಜ್ಯ ಪದಾಧಿಕಾರಿಗಳು ತಾಲೂಕ್ ಪದಾಧಿಕಾರಿಗಳು ಮನೆ ಮೇಲೆ ನೀವು ತಿರಂಗ ಧ್ವಜವನ್ನ ವಿತ್ ಫೋಟೋ ನಿಮ್ ನೀವು ಅದನ್ನ ಕಟ್ಟೋದು ಬೂತ್ ನಂಬರ್ ಸರಳ ಆಪಿಗೆ ಅಪ್ಲೋಡ್ ಮಾಡಬೇಕು.
ನಿಮ್ಮ ಫೋಟೋ.
ಇದು ಸದೃಢ ಭಾರತ ಕಟ್ಟೋದಕ್ಕೋಸ್ಕರ ಪಕ್ಷ ಇಂಥ ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಸದೃಢ ಸಮಾಜ ಸದೃಢ ಭಾರತವನ್ನ ಕಟ್ಟೋಣ. ಈಗ.